ಹರಿದ್ವಾರದಲ್ಲಿ ಧೃತರಾಷ್ಟ್ರನ ಅಂತ್ಯ ಆಗತ್ತೆ, ಕಾಡ್ಗಿಚ್ಚಿನಿಂದ ಸುಟ್ಟು ಹೋದರು. ಸಾಯುವಾಗ ಧೃತರಾಷ್ಟ್ರನ ಸಾವು ಬಹಳ ಚೆನ್ನಾಗಿತ್ತು ಅಂತ ಮಹಾಭಾರತ ವರ್ಣಿಸುತ್ತೆ.
ಪಾಂಡುವಿನ ಬಗ್ಗೆ ಅವನಿಗೇನು, ಧೃತರಾಷ್ಟ್ರನಿಗೆ ಯಾವ ರೀತಿಯ ಒಂದು ಮನೋಭಾವ ಇತ್ತು?
ಪಾಂಡು ಪಟ್ಟ ಏರಿದಾಗಲೂ ಅವನ ಅಣ್ಣನನ್ನ ಬಹಳ ಗೌರವಿಸ್ತಾ ಇದ್ದ. ಮಹಾಭಾರತದಲ್ಲಿ ಅತ್ಯಂತ ಕಡಿಮೆ ದೋಷ ಅಂತ ಪಟ್ಟಿ ಮಾಡೋದಾದ್ರೆ ಅದರಲ್ಲಿ ಪಾಂಡು ಬರ್ತಾನೆ. ಒಂದನ್ನು ಮಾನದಂಡವಾಗಿ ಇಟ್ಕೊಳ್ಬಹುದಾದದ್ದು ಅಂದರೆ ಪಾಂಡುವಿನ ವ್ಯಕ್ತಿತ್ವ. ಹೋಗ್ತಾರೆ, ಮೊದಲು ಅಲ್ಲೇ ಕುರುಕ್ಷೇತ್ರದಲ್ಲಿರ್ತಾರೆ. ಕುರುಕ್ಷೇತ್ರ ಅಲ್ಲಿಂದ ದೂರ ಇರೋದು, ಹಸ್ತಿನಾಪುರ ಇರೋದು ಇಲ್ಲಿ, ಈಗಲೂ ಅದು UPನಲ್ಲಿದೆ. ಕುರುಕ್ಷೇತ್ರ ಇರೋದು ಹರಿಯಾಣದಲ್ಲಿ, ದೂರ ಇದೆ.
ಹರಿ
ಅಷ್ಟೇ, ಈಗಲೂ 100 ಕಿಲೋಮೀಟ್ರ್ 80 ಕಿಲೋಮೀಟ್ರ್ ಅಷ್ಟು ದೂರ ಇರಬೇಕದು, ನನಗೆ ಸ್ಪಷ್ಟತೆ ಇಲ್ಲ.
ಹೌದು.
ಒಟ್ಟು ದೂರದಲ್ಲಿ ಅದು. ಕುರುಕ್ಷೇತ್ರಕ್ಕೆ ಹೋಗಿ ಇರ್ತಾರೆ ಅಲ್ಲೊಂದಿಷ್ಟು ಕಾಲ. ಆಮೇಲೆ ಅಲ್ಲಿಂದ ಹೊರಟು ಹರಿದ್ವಾರಕ್ಕೆ ಹೋಗ್ತಾರೆ ಅವರು.
ಹ್ಮ್
ಇವರು 3 ಜನ, ಸಂಜಯ 4 ಜನ ಹರಿದ್ವಾರದಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಹರಿದ್ವಾರದಲ್ಲಿ ಧೃತರಾಷ್ಟ್ರನ ಅಂತ್ಯ ಆಗತ್ತೆ.
ಓಕೆ.
ಧೃತರಾಷ್ಟ್ರನ ಅಂತ್ಯ ಆದಾಗ ಹೊರಗಡೆನಲ್ಲಿ ಏನು ಸುದ್ದಿ ಆಗುತ್ತೆ ಅಂದರೆ ಅವತ್ತು ಬರುತ್ತೆ, ಕಾಡ್ಗಿಚ್ಚಿನಿಂದ ಸುಟ್ಟು ಹೋದರು ಅಂತ.
ಹ್ಮ್ ಹ್ಮ್
ಧೃತರಾಷ್ಟ್ರ, ಕುಂತಿ, ಗಾಂಧಾರಿ ಕಾಡ್ಗಿಚ್ಚಿನಲ್ಲಿ ಸುಟ್ಟು ಹೋದರು ಅಂತ. ಆದರೆ ಅವರು ಕಾಡ್ಗಿಚ್ಚಿನಲ್ಲಿ ಸುಟ್ಟು ಹೋಗಲ್ಲ.
ಹ್ಮ್ ಹ್ಮ್
ಧೃತರಾಷ್ಟ್ರ ಇವನಿಗೆ, ಯುಧಿಷ್ಠಿರನಿಗೆ ಬಹಳ ನೋವಾಗತ್ತೆ, ತನ್ನ ತಾಯಿ ಅಥವಾ ದೊಡ್ಡಪ್ಪ ಇವರೆಲ್ಲ ದುರ್ಮರಣ ಹೊಂದಿದ್ರು ಅಂತ. ಈಗ ನಮ್ಮಲ್ಲಿ ದುರ್ಮರಣ ಅಂತ ಒಂದಿದೆ, ತುಂಬ ಪಾಪ ಮಾಡಿದರೆ ದುರ್ಮರಣ ಬರುತ್ತೆ ಅಂತ.
ಹ್ಮ್ ಹೌದು.
ಅಪಘಾತದಲ್ಲಿ ಸಾಯೋದು, ರೋಗ ಬಂದು ಸಾಯೋದು, ಬೆಂಕಿಯಲ್ಲಿ ಸಾಯೋದು, ನೀರಿನಲ್ಲಿ ಸಾಯೋದು ಅಂತಂದಾಗ ದುರ್ಮರಣ.
ಹ್ಮ್ ಹ್ಮ್
ಸಹಜವಾಗಿ ಆಯುಷ್ಯ ಮುಗೀತು ಒಂದು ದಿವಸ, ಆ ಹೊತ್ತಿನಲ್ಲೇನೋ ಒಂದು ಅನಾರೋಗ್ಯ ಆಗಿರ್ಬೋದು, ಅದು ಬೇರೆ. ಹಾಗೆ ಸತ್ರೆ ದುರ್ಮರಣ ಅಂತ ಕರೆಯೋಲ್ಲ.
ಹ್ಮ್
ದುರ್ಮರಣ ಬೆಂಕಿಯಲ್ಲಿ ಸಿಕ್ಕು ಕಾಡ್ಗಿಚ್ಚಲ್ಲಿ ಸತ್ರು ಅಂದರೆ ದುರ್ಮರಣ ಆಯ್ತಲ್ಲ ಅಂತ ಅನಿಸಿದಾಗ ಆ ನಾರದರು ಹೇಳ್ತಾರೆ ದುರ್ಮರಣ ಅಲ್ಲ ಅದು ಅಂತ. ಈಗ ಅಲ್ಲಿ ಆ ಕಾಲದಲ್ಲಿ ಹೇಗೆ ಅಂದರೆ ಅವರೆಲ್ಲ ನಿತ್ಯೋಪಾಸನೆ ಅಂತ ಮಾಡ್ತಾ ಇದ್ರು. ಪ್ರತಿಯೊಬ್ಬನೂ ಒಂದು ಅಗ್ನಿ ಇಟ್ಕೋತಾ ಇದ್ದ. ವಿವಾಹ ಆದ ಕೂಡಲೇ ಒಂದು ಅಗ್ನಿ ಸ್ಥಾಪನೆ ಆಗ್ತಾ ಇತ್ತು.
ಹ್ಮ್
ಅಗ್ನಿಯನ್ನು ದಿನಾ 2 ಸಲ ಅಗ್ನಿಯಲ್ಲಿ ಹೋಮ ಮಾಡ್ತಾ ಇರ್ತಾ ಇದ್ರು. ಎಲ್ಲರಿಗೂ ಇರ್ತಾ ಇತ್ತು ಅವರವರ ಅಗ್ನಿ. ಕೊನೆಗೆ ಅವರು ಸತ್ತಾಗ ಅವರ ಶವದಹನವನ್ನು ಅವರದೇ ಅಗ್ನಿಯಿಂದ ಮಾಡಬೇಕು ಅಂತ ಇದ್ದಿದ್ದು ನಿಯಮ. ಅಂದರೆ ಹಾಗೆ ಸತ್ತು ಅವರದೇ ಅಗ್ನಿಯಲ್ಲಿ ಶವದಹನ ಮಾಡಿದರೆ ಅವರು ಒಳ್ಳೆ ಮರಣ ಆಯಿತು, ಚೆನ್ನಾಗಾಯಿತು ಸಂಸ್ಕಾರ ಅಂತ.
ಹ್ಮ್ ಹ್ಮ್
ಅದಕ್ಕೆ ಅವ್ರು ಹೇಳ್ತಾರೆ ಯುಧಿಷ್ಠಿರನಿಗೆ, ಅದು ಇವನ ಅಗ್ನಿ ಇತ್ತಲ್ಲ ಅದರಲ್ಲೇ ಸತ್ರು ಅವರು ಅಂತ. ಅಂದರೆ ಇವನಿಗೆ ಒಂದು ಹಂತ ಆದಮೇಲೆ ಹರಿದ್ವಾರದಲ್ಲಿ ಎಷ್ಟೋ ಕಾಲ ಆದಮೇಲೆ ಅಗ್ನಿಯನ್ನು ವಿಸರ್ಜಿಸಬೇಕು ಅಂತ ಅನ್ಸತ್ತೆ.
ಹ್ಮ್
ಅಗ್ನಿ ವಿಸರ್ಜಿಸೋದು ಅಂದರೆ ಗೃಹಸ್ಥಾಶ್ರಮವನ್ನು ವಿಸರ್ಜನೆ ಮಾಡೋದು ಅಂತ. ಗೃಹಸ್ಥರಾಗಿರುವಷ್ಟು ಹೊತ್ತು ಅಗ್ನಿಯ ಉಪಾಸನೆ ಮಾಡಬೇಕು ಗೃಹಸ್ಥನಾದವ ಅಂತ.
ಹ್ಮ್
ಯಾವಾಗ ಅವನು ಸನ್ಯಾಸಕ್ಕೆ ಹೋಗ್ತಾನೋ ಆಗ ಅಗ್ನಿಯನ್ನು ಬಿಡಬೇಕು. ಹಾಗಾಗಿ ಧೃತರಾಷ್ಟ್ರ ಆ ಹೊತ್ತಿಗೆ ಬಹಳ ಕಾಲ ಕಳೆದ ಮೇಲೆ ಅವನು ಗೃಹಸ್ಥಾಶ್ರಮವನ್ನು ತ್ಯಾಗ ಮಾಡಿ ಸನ್ಯಾಸದ ಆಲೋಚನೆ ಬಂದಿತ್ತು, ವೈರಾಗ್ಯ ಬಂದಿತ್ತು ಅಂತ. ಅಂದರೆ ಇಷ್ಟೆಲ್ಲ ಮಾಡಿದ ಧೃತರಾಷ್ಟ್ರನಿಗೂ ಕೂಡ ಆ ಹಂತದಲ್ಲಿ ಅಂತಂದರೆ ಒಳಗಡೆಯಲ್ಲಿ ಅಂಥದ್ದೊಂದು ಭಾವ ಇದ್ದೇ ಇತ್ತು, ವೈರಾಗ್ಯ ಬಂದಿತ್ತು. ಸಂಜಯನಿಗೆ ಹೇಳಿದ್ದ ಅಗ್ನಿಯನ್ನು ವಿಸರ್ಜಿಸು ಅಂತ.
ಅಗ್ನಿ ಅಂದರೆ ಅದು ಕೆಂಡವಾಗಿಟ್ಕೋತಾರೆ, ದಿನ ದಿನ ದಾಟಬೇಕು ಅಂತಂದಾಗ ಅದು ಉರಿತಾ ಇರೋಲ್ಲ, ಕೆಂಡ ಇರುತ್ತೆ.
ಓಕೆ, ಕೆಂಡ.
ಕೆಂಡ ತಗೊಂಡೋಗಿ ಅವನು ಅಷ್ಟೆಷ್ಟೋ ಎಲ್ಲೋ ದೂರದಲ್ಲಿ ವಿಸರ್ಜಿಸಿದ್ದ.
ಹ್ಮ್
ಅದು ಗಾಳಿ ಬೀಸಿ ಉರಿ ಹತ್ಕೊಂಡ್ಬಿಟ್ಟಿತ್ತು ಅದು.
ಹ್ಮ್
ಅದರಲ್ಲಿ ಇವರು ಸತ್ತೋಗ್ತಾರೆ.
ಓಕೆ. ಹ್ಮ್ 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 ಹ್ಮ್
ಅದರಲ್ಲಿ ಇವರು ಮೂರು ಜನ ಸಾಯ್ತಾರೆ. ಆದರೆ ಸಾಯುವಾಗ ಧೃತರಾಷ್ಟ್ರನ ಸಾವು ಬಹಳ ಚೆನ್ನಾಗಿತ್ತು ಅಂತ ಮಹಾಭಾರತ ವರ್ಣಿಸುತ್ತೆ. ಅಂದರೆ ಅವನು ತನ್ನ ಯೋಗ ಸಾಧನೆಯ ಬಲದಿಂದ ಅವನು ಆ ಥರದಲ್ಲಿ ತನ್ನ ಪ್ರಾಣತ್ಯಾಗ ಮಾಡ್ದ ಅಂತ, ಒಳ್ಳೆ ಸಾವನ್ನು ಕಂಡ ಅಂತ, ಒಳ್ಳೆ ಸಾವನ್ನು ಕಂಡ ಅನ್ನೋದೇ ಅಲ್ಲಿ ಉಲ್ಲೇಖ ಬರುತ್ತೆ.
ಅಂದರೆ ಒಳ್ಳೆ ಸಾವನ್ನು ಕಂಡ ಅಂತಾರಲ್ಲ, ಆ ಥರ. ಓಕೆ ಓಕೆ. ಹ್ಮ್ ಹ್ಮ್
ಅದನ್ನು ನೋಡಿದಾಗ ಏನು ಅಂದರೆ ಆ ಎರಡೂ ಕಾಣಿಸುತ್ತೆ. ಒಂದು ಅಧ್ಯಾತ್ಮದ ಸಾಧಕ ಕೂಡ ಧೃತರಾಷ್ಟ್ರ ಆಗಿದ್ದ ಅನ್ನೋದು ಗೊತ್ತಾಗತ್ತೆ.
ಹ್ಮ್ ಹ್ಮ್
ನಾವಂದುಕೊಂಡಂಥ ಇದಲ್ಲ ಅಂತ.
ಹ್ಮ್
ಆದರೆ ತನ್ನ ಮಗ ಅಂತ ಅಂದಾಗ ಮಗನ ಕುರಿತಾದ ಮೋಹ ಪ್ರೀತಿಯಿಂದಾಗಿ ತನಗೂ ತಪ್ಪಿತ್ತು ಅಧಿಕಾರ, ಮಗನಿಗೂ ಬೇಕಿತ್ತು ಅನ್ನೋದಕ್ಕಾಗಿ ಒಂದಿಷ್ಟು ತರಹದಲ್ಲಿ ನಡ್ಕೊಂಡ. ಆದರೆ ಅಧ್ಯಾತ್ಮದ ಸಾಧನೆ ಅನ್ನೋದನ್ನು ನಿರಂತರವಾಗಿ ಮಾಡ್ತಾ ಇದ್ದ ಅನ್ನೋದಂತೂ ಗೊತ್ತಾಗುತ್ತೆ.
ಹ್ಮ್
ಇಲ್ಲದ್ರೆ ಕೊನೆ ಹಂತದಲ್ಲಿ ಹಾಗೆ ಆಗೋದಕ್ಕೆ ಸಾಧ್ಯವಾಗೋದಿಲ್ಲ.
ಸಾಧ್ಯ.
ಇದು ಧೃತರಾಷ್ಟ್ರನ ವ್ಯಕ್ತಿತ್ವ.
ಅಂದರೆ ಧೃತರಾಷ್ಟ್ರನ ವ್ಯಕ್ತಿತ್ವ ಅಂತ ಬಂದ ತಕ್ಷಣ ನಮಗೆ ಗೊತ್ತಾಗೋದು, ಅದು ನಮಗೆ ತಿಳಿದು ಬರೋದು ಮಗನ ಬಗ್ಗೆ ಒಂದು ಮೋಹ, ಒಂದು ಮಗನ ಅಧಿಕಾರವನ್ನು ಎಲ್ಲಿ ಅವ್ರು ಕಿತ್ಕೊಳ್ತಾರೋ ಅಂತ ಪಾಂಡವರ ಬಗ್ಗೆ ಒಂದು ರೀತಿಯ ಅಸೂಯೆ. ಇದಕ್ಕೂ ಮುಂಚೆ ತನ್ನದೇ ಸಹೋದರ ಪಾಂಡುವಿನ ಬಗ್ಗೆ ಅವನಿಗೇನು ಧೃತರಾಷ್ಟ್ರನಿಗೆ ಯಾವ ರೀತಿಯ ಒಂದು ಮನೋಭಾವ ಇತ್ತು? ಪಾಂಡುವಿನ ವಿಚಾರಕ್ಕೆ ಬಂದಾಗ ಧೃತರಾಷ್ಟ್ರ ಹೇಗೆ ನಡ್ಕೋತಾ ಇದ್ದ? ಬಾಲ್ಯದಲ್ಲಿ ಪಾಂಡು ಮತ್ತೆ ಧೃತರಾಷ್ಟ್ರನ ಒಂದು ಸಂಬಂಧಗಳು ಹೇಗಿತ್ತು? ಹಾಗಾದರೆ ಪಾಂಡುವಿನ ವಿಚಾರವನ್ನು ಸ್ವಲ್ಪ ಮಾತಾಡೋದಾದರೆ.
ಆ ಧೃತರಾಷ್ಟ್ರನಿಗೆ ಪಾಂಡವನ ಮೇಲೆ ತುಂಬ ಪ್ರೀತಿ ಇತ್ತು.
ಓಕೆ.
ಅವನು ಪಾಂಡುವಿಗೂ ಧೃತರಾಷ್ಟ್ರ ಮೇಲೆ ಪ್ರೀತಿ. ಅವರಲ್ಲಿ ಬಾಲ್ಯದಲ್ಲಿ ಎಲ್ಲ ಚೆನ್ನಾಗೇ ಇದ್ದರು ಅವರು.
ಹ್ಮ್
ತುಂಬ ಏನು ಘಟನೆಗಳನ್ನೇನು ಹೇಳೋಲ್ಲ ಮಹಾಭಾರತ. ಅವರ ನಡುವಿನ ಸಂಬಂಧ ಅನ್ನೋದು ತುಂಬ ಚೆನ್ನಾಗೇ ಇತ್ತದು. ಪಾಂಡು ಪಟ್ಟ ಏರಿದಾಗಲೂ ಅವನ ಅಣ್ಣನನ್ನು ಬಹಳ ಗೌರವಿಸ್ತಾ ಇದ್ದ. ಅಲ್ಲೊಂದು ಘಟನೆ ನಡೆಯುತ್ತೆ. ಪಾಂಡು ದಿಗ್ವಿಜಯಕ್ಕೆ ಹೋಗ್ತಾನೆ. ದಿಗ್ವಿಜಯ ಮಾಡಿ ಬಂದಾಗ ಅವನು ತಂದ ಎಲ್ಲವನ್ನ ಧೃತರಾಷ್ಟ್ರನಿಗೆ ಅರ್ಪಿಸ್ತಾನೆ. ದಿಗ್ವಿಜಯ ಮಾಡಿದಾಗ ತುಂಬ ಹಣ ಬರುತ್ತಲ್ಲ, ಹಣ ಅಂದರೆ ಎಲ್ಲ ತರಹದ ಸಂಪತ್ತು ಬರುತ್ತಲ್ಲ, ಅದನ್ನು ತಂದು ಅಣ್ಣನಿಗೆ ಸಮರ್ಪಣೆ ಮಾಡ್ತಾನೆ.
ಎಲ್ಲ ಹ್ಮ್ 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 ಹ್ಮ್
ಅಂದರೆ ಅವರಿಬ್ಬರ ನಡುವಿನ ಸಂಬಂಧ ಆಗಿತ್ತು. ಪಾಂಡು ಚೆನ್ನಾಗೇ ನೋಡ್ಕೊಂಡಿದ್ದ ಅವನನ್ನು. ಹಾಗಾಗಿ ಪಾಂಡು ಇರುವ ಕಾಲದವರೆಗೆ ಧೃತರಾಷ್ಟ್ರ ಅವನಿಗೆ ತೋರಿಸುವ ಪ್ರೀತಿಯಲ್ಲೇನೂ ಕೊರತೆ ಮಾಡಲಿಲ್ಲ. ಅದಕ್ಕೆ ಕಾರಣ ಪಾಂಡು ಕೂಡ.
ಹ್ಮ್ ಹ್ಮ್
ನಮಗೆ ಮಹಾಭಾರತದಲ್ಲಿ ಸ್ವಲ್ಪ ಫೋಕಸ್ಡ್ ಆಗದ ಇನ್ನೊಂದು ವ್ಯಕ್ತಿತ್ವ ಅಂದರೆ ಪಾಂಡುವಿನದ್ದು.
ಪಾಂಡು. ಹ್ಮ್ ಹ್ಮ್ ಹ್ಮ್
ನಿಜವಾಗಿ ಹೇಳಬೇಕು ಅಂದರೆ ಅವನೊಬ್ಬ ಅದ್ಭುತ ವ್ಯಕ್ತಿ.
ಹ್ಮ್
ಹಾಗೆ ನೋಡಿಯೇ ಇಲ್ಲ ಅವನನ್ನು. ಅಂದರೆ ಅತ್ಯಂತ ಕಡಿಮೆ ದೋಷಗಳನ್ನು ಹೇಳ್ಬೋದಾದ ವ್ಯಕ್ತಿ ಪಾಂಡು.
ಹ್ಮ್
ಮಹಾಭಾರತ ಇರಲಿ, ರಾಮಾಯಣ ಇರಲಿ, ವ್ಯಕ್ತಿಯ ದೋಷಗಳನ್ನು ಅದು ಹೇಳದೆ ಹೋಗಿಲ್ಲ. ಎಲ್ಲ ವ್ಯಕ್ತಿಗಳ ದೋಷವನ್ನು ಅದು ಮುಕ್ತವಾಗಿ ಹೇಳುತ್ತೆ. ಯಾರೋ ಒಬ್ಬರನ್ನು ಇವನಲ್ಲಿ ಯಾವ ದೋಷವೂ ಇಲ್ಲದೆ ಇರುವ ವ್ಯಕ್ತಿ ಅಂತೆಲ್ಲ ಹೇಳೋಲ್ಲ ಅದು. ಮಹಾಭಾರತದಲ್ಲಿ ಅತ್ಯಂತ ಕಡಿಮೆ ದೋಷ ಅಂತ ಪಟ್ಟಿ ಮಾಡೋದಾದರೆ ಅದರಲ್ಲಿ ಪಾಂಡು ಬರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವನು ಜೊತೆಗೆ ಬೆಳೀತಾ ಇದ್ದ, ಅವನಿಗೆ ಸಿಂಹಾಸನದ ಆಸೆ ಇರಲಿಲ್ಲ. ಒಂದು ಸ್ವಲ್ಪವೂ ಪಟ್ಟದ ಆಸೆ ಇಲ್ಲದೆ ಇದ್ದವನು ಪಾಂಡು.
ಹ್ಮ್.
ನನಗೆ ಬೇಕು ಅಂತಲೇ ಇರಲಿಲ್ಲ ಅವನಿಗೆ.
ಓಕೆ.
ಅವನಿಗೆ ಪಟ್ಟ ಕಟ್ಟಿದ್ರು, ನೀನಾಗಬೇಕು ಅಂತಂದರು ಹಿರಿಯರು. ನೀನಾಗಬೇಕು ಅಂದರೆ ಅಲ್ಲ ಅಂತ ಹೇಳುವನು ಅಲ್ಲ ಅವನು. ಅದು ಯುಧಿಷ್ಠಿರನಲ್ಲಿ ಅವನ ಸ್ವಭಾವ ಚೆನ್ನಾಗಿ ಕಾಣಿಸುತ್ತೆ. ಭೀಮಾರ್ಜುನ ನಕುಲ ಸಹದೇವರಲ್ಲೂ ಕಾಣಿಸುತ್ತೆ. ಅವಕಾಶ ಬಂದರೆ ಬಳಸಿಕೊಳ್ತೀನಿ, ನಂದು ಅಂತ ಸೃಷ್ಟಿ ಕೊಟ್ಟರೆ ನಾನು ಬಳಸ್ಕೊಳ್ತೀನಿ, ನಾನಾಗೇನೂ ಮಾಡಲ್ಲ, ನಾನು ಹಕ್ಕು ಚಲಾಯಿಸೋಲ್ಲ, ನಾನು ಅದನ್ನು ಪಡ್ಕೊಳ್ಳೋದಕ್ಕೆ ಹೋಗಲ್ಲ, ನಂದು ಅಂತ ಕೊಟ್ರ ತಗೋತೀನಿ.
ಹ್ಮ್ ಹ್ಮ್. ಓಕೆ.
ಇದು ಅವರ ಮಕ್ಕಳಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಸಹದೇವರಲ್ಲಿದ್ದ ಎಲ್ಲ ಗುಣಗಳನ್ನು ಒಟ್ಟು ಸೇರಿಸಿದರೆ ಒಬ್ಬ ಪಾಂಡು ಆಗ್ತಾನೆ.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಅದ್ಭುತವಾದ ವ್ಯಕ್ತಿತ್ವ ನಿಜವಾಗಿ ಪಾಂಡುವಿನದ್ದು.
ಅಂದ್ರೆ ಈ ಪಾಂಡು ಕೂಡ ಈ ನಿಯೋಗದಿಂದಲೇ ಹುಟ್ಟಿ ಬಂದಂತ.
ಪಾಂಡು ಕೂಡ ನಿಯೋಗದಿಂದಲೇ ಬಂದಿದ್ದು.
Okay okay. ಹ್ಮ್.
ಯಾವಾಗ ಧೃತರಾಷ್ಟ್ರ ಅಂಬಿಕೆಯಲ್ಲಿ ಹುಟ್ಟು ಬಂದನೋ ಆಗ ಇವಳು ಕಣ್ಮುಚ್ಚಿ ಆ ಘಟನೆ ನೋಡಿದ್ವಲ್ಲ, ಕಣ್ಣು ಮುಚ್ಚಿ ಬಿಟ್ಲು. ಹಾಗಾಗಿ ಅಂಧನೊಬ್ಬ ಹುಟ್ಟುತ್ತಾನೆ ಅಂತ ವ್ಯಾಸರು ಹೇಳಿದಾಗ ಮತ್ತೆ ಸತ್ಯವತಿಗೆ ಸಮಸ್ಯೆ ಆಯಿತು.
ಹ್ಮ್.
ಅಂದರೆ ಯೋಗ್ಯ ಬೇಕು, ಅರ್ಹ ಬೇಕು ಅಂತಂದಾಗ ಈಗ ಅವಳು ಹೇಳಿದ್ಲು, ನೀನು ಮತ್ತೆ ನಿಯೋಗಕ್ಕೆ ಮನಸ್ಸು ಮಾಡಬೇಕು ಅಂತ ಹೇಳಿ ಎರಡನೇ ಸೊಸೆ ಅಂಬಾಲಿಕೆಯನ್ನು ಮನವೊಲಿಸಿದ್ಲು.
ಹ್ಮ್.
ಅವಳು ಮೊದಲು ಒಪ್ಪಲಿಲ್ಲ, ಅಂಬಾಲಿಕೆ ಒಪ್ಪಿದಳು. ಆಗ ಕೂಡ ಇವಳು ತಡಿಬೋದಾಗಿತ್ತು, ಸತ್ಯವತಿ ತಡಿಲಿಲ್ಲ. ಅಂದರೆ ಅಂಬಿಕೆಗೆ ಯಾವ ಕಾರಣಕ್ಕಾಗಿ ಸಮಸ್ಯೆ ಆಯಿತೋ ಆ ಸಮಸ್ಯೆ ಅರ್ಥ ಮಾಡಿಕೊಂಡು ಒಂದು ವರ್ಷ ಕಾಯೋಣ ವ್ಯಾಸರೇ ಹೇಳಿದಾಗೆ, ಆಮೇಲೆ ನೋಡೋಣ ಅಂತಂದರೆ ಬೇರೆ ಏನೋ ಆಗ್ತಿತ್ತೇನೋ, ಇಲ್ಲ ಆಗಲೇ ಆಗಬೇಕು ಒಂದು ಸತ್ಯವತಿ.
ಹ್ಮ್ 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 ಹ್ಮ್.
ಅಂಬಾಲಿಕೆ ಬಂದು ಅಂಬಾಲಿಕೆಯ ಮೈ ಬಿಳಿಚಿಕೊಂಡು ಬಿಡ್ತು ಅಂತ ವ್ಯಾಸರನ್ನು ಕಂಡಾಗ ಕಣ್ಣು ಮುಚ್ಚಲಿಲ್ಲ.
ಹ್ಮ್.
ಹಾಗಾಗಿ ಮೈ ಬಿಳಿಚಿಕೊಂಡಿತು. ಮೈ ಬಿಳಿಚಿಕೊಳ್ಳೋದು ಅಂದರೆ ಅದೊಂಥರ ಈ ಪಾಂಡು ರೋಗ ಅಂತ ಕರೀತಾರೆ ಅದಕ್ಕೆ, ಮೈಯೆಲ್ಲ ಬಿಳಿ ಬಿಳಿ ಇರುತ್ತಲ್ಲ ಹಾಗೆ.
ಹ್ಮ್ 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 ಹ್ಮ್.
ಹಾಗೆ ಪಾಂಡು ಹುಟ್ಟಿ ಬಂದ.
ಹ್ಮ್.
ಬಹಳ ಸುಂದರವಾಗಿಯೂ ಇದ್ದ, ಸಮರ್ಥ ಎಲ್ಲ ಹೋದು, ಆದರೆ ಅದೊಂದು ಪಾಂಡುತ್ವ ಅನ್ನೋದಿತ್ತು, ಮೈಯೆಲ್ಲ ಬಿಳಿ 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 ಆಗಿತ್ತು ಅವನಿಗೆ.
ಹ್ಮ್.
ಅಂದರೆ ಬಿಳಿ ಅಂದರೆ ಬಿಳಿ ಬಣ್ಣ ಇರುತ್ತಲ್ಲ ಚರ್ಮಕ್ಕೆ, ಅದಲ್ಲ, ತುಂಬ ಬಿಳಿ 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 ಆಗತ್ತಲ್ಲ, ಹಾಂ ಆ ಥರ ಬರುತ್ತಲ್ಲ ಅದು.
ಬೀಳ್ಸ್ಕೊಳ್ಳೋದು ಅಂತಾರಲ್ಲ, ಹ್ಮ್ ಹ್ಮ್.
ಹಾಗಾಗಿ ಇದ್ದ ಅವನು. ಅದೊಂದು ಕೊರತೆ ಇತ್ತು ಅವನಲ್ಲಿ. ಅದೆಲ್ಲ ಕೊರತೆ ಎಲ್ಲ ಏನೂ ಸಮಸ್ಯೆ ಆಗಿಲ್ಲ, ಅದೊಂದು ರೋಗವಾಗಿ ಏನೋ ಚರ್ಮ ರೋಗವಾಗಿ ಕಾಡುತ್ತು ಅನ್ನೋ ಥರ ಎಲ್ಲ ಏನಾಗಲಿಲ್ಲ. ರಾಜ ಆದ ಅವನು, ಅಂದರೆ ನಿರೀಕ್ಷೆ ಇಲ್ಲದೆ ರಾಜ ಆದ. ಅವನಿಗೆ ಅದೆಲ್ಲ ಏನೂ ಇರಲಿಲ್ಲ.
ಹ್ಮ್.
ಧೃತರಾಷ್ಟ್ರನಿಗೆ ನಿರಾಕರಿಸಿ ನನ್ನನ್ನು ಪಟ್ಟಕ್ಕೇರಿಸ್ತಾರೆ ಅಂತೆಲ್ಲ ಪಾಂಡುವಿಗೇನೂ ಇರಲಿಲ್ಲ, ಇಲ್ಲ ಅಪೇಕ್ಷೆನೂ ಇರಲಿಲ್ಲ.
ನಿರೀಕ್ಷೆನೂ ಇರಲಿಲ್ಲ, ಹ್ಮ್. ಓಕೆ. ಹ್ಮ್.
ಅಪೇಕ್ಷೆ ನಿರೀಕ್ಷೆ ಎರಡಿರುತ್ತಲ್ಲ, ಅಂದರೆ ಆಸೆ ಇಲ್ಲದೆ ಇದ್ದರೂ ನನ್ನನ್ನು ಮಾಡ್ತಾರೇನೋ ಅದೂ ಇರಲಿಲ್ಲ ಅವನಿಗೆ.
ಹೌದು ಹೌದು ಹೌದು. ಹ್ಮ್ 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 ಹ್ಮ್.
ಕಲಿ ಅಂದರೂ ಕಲಿತಾ ಇದ್ದ. ಆದರೆ ಅವನನ್ನು ರಾಜನಾಗು ಅಂತಂದಾಗ ಅದು ನಿರಾಕರಿಸಲೂ ಇಲ್ಲ ಅವನು.
ಓಕೆ.
ಅದು ಬಹಳ ಅತ್ಯುತ್ತಮವಾದ ಒಂದು ಕ್ರಮ ಅದು ಬದುಕಿನಲ್ಲಿ. ಪ್ರಕೃತಿಯೇ ನನ್ನನ್ನು ಗುರುತಿಸಿ ನನಗೇನೋ ಒಂದನ್ನು ಕೊಡತ್ತೆ ಅಂದರೆ ಬೇಡ ಅಂತ ಏನು ಹೇಳಬೇಕಾಗಿಲ್ಲ. ಅದನ್ನು ನಾನದು ತಗೊಳ್ಳಲ್ಲ, ನಾನಿದು ಮಾಡಲ್ಲ, ನನಗದು ಬೇಡ, ನನಗಿದು ಬೇಡ ಅಂತ ಹೇಳಬೇಕಾಗಿಲ್ಲ.
ಓಕೆ. ಓಕೆ.
ನೀನು ವ್ಯಕ್ತಿ, ನೀನು ಉಟ್ಕೊಂಡಿದೀಯಾ, ನಿನಗೊಂದು ಸಾಮರ್ಥ್ಯ ಇದೆ, ಪ್ರಕೃತಿ ನಿನ್ನಿಂದ ಒಂದು ಕೆಲಸ ಬಯಸ್ತಾ ಇದೆ, ಅದಕ್ಕಾಗಿ ನಿನಗೊಂದು ಪೋಸ್ಟ್ ಕೊಡ್ತಾ ಇದೆ, ಹುದ್ದೆ ಕೊಡ್ತಾ ಇದೆ, ಸಮರ್ಥವಾಗಿ ನಿರ್ವಹಿಸು ನೀನು ಅಂತ. ನೀ ಬಯಸಬೇಡ ಅಂತ, ಅಂತರಂಗದಿಂದ ಬಯಸಬೇಡ, ಬಂದಾಗ ಬಿಡಬಾರದು ಅಂತಲೇನೆ.
ಓಕೆ.
ಈ ಭಾರತದ ವೈರಾಗ್ಯದ ಲಕ್ಷಣವೇ ಇದು, ಸನಾತನ ಧರ್ಮದ ವೈರಾಗ್ಯದ ಲಕ್ಷಣವೇ ಇದು.
ಓಕೆ.
ಹಾಗಾಗಿಯೇ ನಮ್ಮಲ್ಲಿ ಸಂತರ ಬಗ್ಗೆ ಬಹಳ ಪ್ರಶ್ನೆ ಬರುತ್ತೆ, ಮಠಾಧಿಪತಿಗಳು, ಮಠ ವ್ಯವಸ್ಥೆ ಬಗ್ಗೆ. ಎಲ್ಲ ವೈರಾಗ್ಯ ಅಂದಮೇಲೆ ನಿಮಗೆ ಪೀಠ ಯಾಕೆ, ನಿಮಗೆ ಕಿರೀಟ ಯಾಕೆ, ನೀವು ಎತ್ತರದಲ್ಲಿ ಯಾಕೆ ಕೂರ್ತೀರಿ, ನೀವು ರಥದಲ್ಲಿ ಪಾದಪೂಜೆ ಯಾಕೆ, ನೀವು ದೊಡ್ಡ ದೊಡ್ಡ ಕಾರಲ್ಲಿ ಯಾಕೆ ಓಡಾಡ್ತೀರಿ, ನಿಮ್ಮನ್ನು ಪಲ್ಲಕ್ಕಿಲಿ ಯಾಕೆ ಹೊರಬೇಕು, ಮೇಲಲ್ಲಿ ಯಾಕೆ ಹೊರಬೇಕು, ಅಡ್ಡ ಪಲ್ಲಕ್ಕಿ ಯಾಕೆ ಅಂತೆಲ್ಲ ಬರುತ್ತಲ್ಲ.
ಪಾದಪೂಜೆ ಯಾಕೆ, ಹೌದು ಹೌದು.
ಇದೆಲ್ಲ ಏನು ಅಂತ ಅಂದರೆ ಅದು ಅವರಿಗೆ ಬೇಕಿದೆ ಅಂತಲ್ಲ, ಅವರು ವಿರಕ್ತಿನೇ, ಅದು ವಿರಾಗನೇ. ಆದರೆ ಸಮೂಹ, ಸೃಷ್ಟಿ, ಪ್ರಕೃತಿ ನಿಮ್ಮನ್ನು ಎತ್ತರದ ಸ್ಥಾನದಲ್ಲಿಟ್ಟು ನೋಡೋದಕ್ಕೆ ಹೊರಟಿದೆ ಅಂತಂದರೆ ನೀವು ಅದನ್ನು ಸ್ವೀಕಾರ ಮಾಡಬೇಕು.
ಹ್ಮ್ ಹ್ಮ್
ಹಾಗಂತ ಅದಕ್ಕೆ ಅಂಟ್ಕೋಬಾರದು.
ಹ್ಮ್ ಹ್ಮ್
ಇವತ್ತು ಕಾರಲ್ಲಿ ಹತ್ತಿದವನು ನಾಳೆ ನಡ್ಕೊಂಡು ಹೋಗೋಕೆ ಸಿದ್ಧ ಇರಬೇಕು.
ಹ್ಮ್
ಇವತ್ತು ನಿಮ್ಮನ್ನು ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಿದರೆ ನಾಳೆ ಮೆರವಣಿಗೆ ಇಲ್ಲ, ನೀವು ನಿಮ್ಮಷ್ಟಕ್ಕೆ ಏನೂ ಇಲ್ಲದೆ ಬದುಕೋಗಿ ಸಿದ್ಧನಿರಬೇಕು ಅಂತಲೇ ಅಂತ ಅದು ಅಂತ.
ಹ್ಮ್
ಅಂದರೆ ವೈರಾಗ್ಯವೂ ಇರಬೇಕು, ಪ್ರಕೃತಿ ಒಂದು ಜವಾಬ್ದಾರಿ ಕೊಟ್ಟಾಗ ನಿರ್ವಹಿಸೋದಕ್ಕೆ ಬರಬೇಕು ಅಂತ. ಇದು ಸನಾತನದ ವೈರಾಗ್ಯದ ಲಕ್ಷಣ ಅದು. ಹಾಗೆ ಪಾಂಡುವಿನ ಮನಸ್ಥಿತಿ ಅದೇ ತರಹದ್ದು. ಒಬ್ಬ ಸಂತ, ನಿಜ ಸಂತ ಯಾರು ಅಂದರೆ ಪಾಂಡು ಅಂತ ಹೇಳಬೇಕು ಆಗಿದ್ದ. ಅಂದರೆ ಇದು ರಾಜರ್ಷಿಗಳು ಅಂತ ಕರಿತಾ ಇದ್ರು, ಜನಕನೆಲ್ಲ ಕರಿತಾ ಇದ್ರಲ್ಲ, ಜನಕನನ್ನ ರಾಜರ್ಷಿ ಅಂತ ಕುವೆಂಪು ಕೂಡ ನಾಡಗೀತೆಯಲ್ಲಿ ಹೆಸರಿಸ್ತಾರಲ್ಲ ಅವನನ್ನು, ಜನಕನಂತ ಅಂತ.
ಹ್ಮ್ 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 ಹ್ಮ್
ಜನಕ ಎಂಥವನು ಅಂದ್ರೆ ಅಂಥವನು ಅಂತ. ಅವನು ರಾಜ, ಚೆನ್ನಾಗಿ ರಾಜ್ಯಭಾರ ಮಾಡ್ತಿದ್ದ, ಶತ್ರುಗಳನ್ನು ಎದುರಿಸ್ತಿದ್ದ, ಆದರೆ ಪರಮ ವಿರಕ್ತ ಅವನು ಅಂತ. ಅಂಥವನನ್ನು ರಾಜರ್ಷಿ ಅಂತ ಗುರುತಿಸ್ತಾ ಇದ್ರು. ರಾಜನು ಋಷಿಯೂ ಆಗಿರಬೇಕು ಅವನು.
ಹ್ಮ್ ಹ್ಮ್
ಪಾಂಡು ಅಂಥವನು, ನಿಜವಾದ ಸಂತ ಅವನು ಪಾಂಡು. ಪಟ್ಟ ಎರೆದಾಗ ದಿಗ್ವಿಜಯ ಮಾಡಬೇಕಿತ್ತು.
ಹ್ಮ್
ಯಾಕೆಂದರೆ ಚಕ್ರವರ್ತಿಗಳಾಗಿ ಆ ಮನೆತನದವರಿದ್ದರು. ಅದು ಬಹಳ ಹಿಂದೆ ಶಂತನು ಕಾಲದಲ್ಲಿ ಚಕ್ರವರ್ತಿತನವನ್ನು ಹಾಗೆ ಒಪ್ಕೊಂಡ್ಬಿಟ್ಟಿತ್ತು ಪ್ರಪಂಚ.
ಹ್ಮ್ ಹ್ಮ್.
ಶಂತನು ರಾಜನಾಗಿ ಬಂದ ಕೂಡಲೇ ಎಲ್ಲ ರಾಜರುಗಳು ಅವನನ್ನು ನೀನು ನಮ್ಮ ಚಕ್ರವರ್ತಿ ಅಂತ ತಮ್ಮಷ್ಟಕ್ಕೆ ಒಪ್ಕೊಂಡಿದ್ರು.
ಹ್ಮ್ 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 ಹ್ಮ್
ಪಾಂಡು ಕಾಲದಲ್ಲಿ ಅಂಥ ಮನೋಭಾವ ಇರಲಿಲ್ಲ. ಮತ್ತೊಮ್ಮೆ ದಿಗ್ವಿಜಯ ಮಾಡ್ದ, ಗೆದ್ದು ಬಂದ, ಅಪಾರ ಸಂಪತ್ತು ಬಂತು. ಆ ಅಪಾರ ಸಂಪತ್ತನ್ನು ಧೃತರಾಷ್ಟ್ರನಿಗೆ ಅರ್ಪಣೆ ಮಾಡ್ದ ಅವನು.
ಹ್ಮ್
ಇದೇ ಯುಧಿಷ್ಠಿರನಿಗೆ ಸಂಪತ್ತು ಬಂದಾಗ ಇವರು ಕಿತ್ಕೊಳ್ಳೋಕೆ ಹೊರಟರು.
ಹ್ಮ್.
ಅಂದರೆ ನೋಡಿ, ಧೃತರಾಷ್ಟ್ರ ಕಿತ್ಕೊಳ್ಳೋಕೆ ಹೊರಟ ಅದನ್ನು, ದುರ್ಯೋಧನ ಧೃತರಾಷ್ಟ್ರ.
ಹೌದು ಹೌದು
ಆದರೆ ಅವರ ಅಪ್ಪ ಅದೇ ಸಂಪತ್ತಂತಂದು ಅರ್ಪಿಸಿದ್ದ ನೆನಪೇ ಇರಲಿಲ್ಲ ಇವರಿಗೆ ಅದು.
ಹೌದು ಹೌದು ಹೌದು.
ಅದನ್ನು ಇವರೇ ಉಪಯೋಗಿಸಿದರು, ಉಪಭೋಗಿಸಿದರು.
ಹೌದು.
ಪಾಂಡು ಗೆದ್ದು ತಂದ ಸಂಪತ್ತನ್ನು ಪಾಂಡು ಉಪಯೋಗಿಸ್ಲಿಲ್ಲ, ಪಾಂಡುವಿನ ಮಕ್ಕಳು ಉಪಯೋಗಿಸ್ಲಿಲ್ಲ, ತಿಂದು ತೆಗೆದವರು ಇವರು, ಅದರ ನೆನಪಿಲ್ಲ ಅಂತ, ಕೃತಜ್ಞತೆ ಇಲ್ಲ.
ನೆನಪಿಲ್ಲ, ಕೃತಜ್ಞತೆ ಇಲ್ಲ,
ಪಾಂಡು ಅರ್ಪಣೆ ಮಾಡ್ತಾನೆ, ಅವನೇ ಅದನ್ನು ತೆಗೆದು ಇವ್ರಿಗೆ ಕೊಡು ಇವ್ರಿಗೆ ಕೊಡು ಅಂತ ಹೇಳ್ತಾನೆ. ಅದನ್ನು ಹೋಗಿ ಇವನೆಲ್ಲರಿಗೂ ಕೊಡ್ತಾನೆ, ಭೀಷ್ಮನಿಗೊಂದು, ಅಂಬಕಿಗೆ, ಅಂಬಾಲಿಕೆಗೆ, ಸತ್ಯವತಿಗೆ ಅಂತೆಲ್ಲ ಸಮರ್ಪಣೆ ಮಾಡ್ದ ಅಂತ. ಪಾಂಡು ಸಿಂಹಾಸನದಲ್ಲಿ ಕುಳಿತು ರಾಜ್ಯಭಾರ ಮಾಡಿದ್ದು ಅಂತ ಬಹಳ ದಿವಸ ಇಲ್ಲ. ರಾಜ್ಯಕ್ಕೆ ಬರ್ತಾ ಅಧಿಪತಿ ಆಗ್ತಾ ಇದ್ದ ಹಾಗೇನೆ ಇದಕ್ಕೆ ಹೊರಟಿದ್ದಾನೆ. ವಿವಾಹ ಆಯಿತು, ರಾಜ್ಯದ ಅಧಿಪತಿಯಾದ, ದಿಗ್ವಿಜಯಕ್ಕೆ ಹೊರಟ. ದಿಗ್ವಿಜಯ ಮುಗಿಸಿ ಬಂದವನಿಗೆ ಅಲ್ಲಿ ಏನೋ ಮಾಡೋದಕ್ಕೆ ಏನೂ ಇಲ್ಲ. ಅಲ್ಲಿ ಒಳ್ಳೆ ರಾಜ್ಯ ವ್ಯವಸ್ಥಿತವಾಗಿ ನಡೀತಾ ಇದೆ, ಮಂತ್ರಿಗಳಿದ್ದಾರೆ, ಭೀಷ್ಮ ಇದ್ದಾನೆ, ನಡೀತಾ ಇರುತ್ತೆ. ಈ ಪಾಂಡುವಿಗೆ ಕಾಡಿನ ಆಸೆ ಹೆಚ್ಚು. ವನವಿಹಾರಕ್ಕೆ ಅಂತ ಹೋದ ಅವನು. ವನವಿಹಾರಕ್ಕೆ ಅಂದರೆ ಒಂದು ದಿವಸ ಎರಡು ದಿವಸ ಅಂತಲ್ಲ, ಹೋಗಿ ಕಾಡಲ್ಲೇ ಉಳ್ಕೊಂಬಿಟ್ಟ. ಅಲ್ಲಿಂದಲೇ ರಾಜ್ಯದ ಮುಖ್ಯ ವಿಷಯಗಳಿದ್ರು ನೋಡ್ಕೋತಾ ಇದ್ದ. ಅಲ್ಲೊಂದು ಅರಮನೆ ತರಹದ ವ್ಯವಸ್ಥೆ, ಹಸ್ತಿನಾಪುರದಿಂದ ಎಲ್ಲ ಅಲ್ಲಿಗೆ ಹೋಗ್ತಾ ಇತ್ತು, ಆಳು ಕಾಲು ವಸ್ತುಗಳೆಲ್ಲ ಅಲ್ಲಿಗೆ ಹೋಗ್ತಾ ಇದ್ವು, ಅಲ್ಲಿ ನಡೀತಾ ಇತ್ತು. ಅವನೇನು ಇಲ್ಲಿ ಸಿಂಹ, ಇಲ್ಲಿ ರಾಜ್ಯ ವೈಭವ, ಅರಮನೆ ಏನನ್ನೂ ಉಪಭೋಗಿಸಲಿಲ್ಲ ಪಾಂಡು. ಕಾಡಲ್ಲೇ ಕಳೀತಾ ಇದ್ದ ಅವನು.
ಓಕೆ.
ಅಂದ ಅದಕ್ಕೆ ಹೇಳಿದ್ದ ಅವನನ್ನು ಸಂತ ಅಂತ ಹೇಳೋದಕ್ಕೆ ಅದು ಎಷ್ಟು ಅಂಶಗಳಿವೆ ಅವನಲ್ಲಿ ಅಂತ.
ಹೌದು ಹೌದು.
ಇದು ಯಾವುದನ್ನು ಪಾಂಡುವಿನ ಕುರಿತು ಗಮನಿಸಲಿಲ್ಲ. ಪಾಂಡವನ್ನ ನಿಜವಾಗಿ ಮಹಾಭಾರತದಲ್ಲಿ ನೋಡಬೇಕಾಗಿದ್ದು ಅವನ ವ್ಯಕ್ತಿತ್ವವನ್ನು. ಅಂದರೆ ನಮ್ಮೆಲ್ಲರಿಗೂ ನಾವು ಒಂದನ್ನು ಮಾನದಂಡವಾಗಿ ಇಟ್ಕೊಳ್ಬಹುದಾದದ್ದು ಅಂದರೆ ಪಾಂಡುವಿನ ವ್ಯಕ್ತಿತ್ವ.